ಹರೇ ಕೃಷ್ಣ. ನಮಸ್ಕಾರ ಫ್ರೆಂಡ್ಸ್, Spiritual World ಚಾನಲಿಗೆ ಎಲ್ಲರಿಗೂ ಆತ್ಮೀಯವಾದಂಥ ಸ್ವಾಗತ. ಇವತ್ತು ನಾನು ಬ್ಯೂಟಿ ಜೊತೆಗೆ ಪ್ರಾಸ್ಪೆರಿಟಿ ಎರಡಕ್ಕೂ ಬರುವಂತಹ ಒಂದು ಅದ್ಭುತವಾದ ಮಂತ್ರವನ್ನು ಹೇಳ್ತಾ ಇದ್ದೇನೆ. ಇದು ಗಾಡೆಸ್ ಲಕ್ಷ್ಮಿಗೆ ರಿಲೇಟೆಡ್ ಮಂತ್ರ. ತುಂಬ ಚಿಕ್ಕ ಮಂತ್ರ, ಆದರೆ ಇದನ್ನು ನಾವು ಪ್ರತಿದಿನ ಹೇಳ್ಕೊಳ್ಳೋದ್ರಿಂದ ಅದ್ಭುತವಾದಂಥ ಪರಿಣಾಮವನ್ನು ಕಾಣ್ಬೋದು. ಅಂದರೆ ಹೆಣ್ಮಕ್ಳೇನಾದ್ರೂ ಬ್ಯೂಟಿ ಮ್ಯಾನಿಫೆಸ್ಟ್ ಮಾಡುವಂಥವ್ರು ಇದ್ದರೆ ಇದನ್ನು ಖಂಡಿತ ಹೇಳ್ಕೊಳ್ಳಿ. ಅಂದರೆ ಇದು ಓವರಾಲ್ ಬ್ಯೂಟಿಗೆ ಬರುವಂಥದ್ದು. ಅಂದರೆ ಹೇರ್ಗಾಗೇ ಹೇಳ್ಕೊಳ್ಳೋದು ಬೇರೆ ಇದ್ದಿರುತ್ತೆ, ಸ್ಕಿನ್ಗಾಗಿ ಹೇಳ್ಕೊಳ್ಳೋದು ಬೇರೆ ಬೇರೆ ಮಂತ್ರಸ್ ಇದ್ದಿರುತ್ತೆ. ಬಟ್ ಇದು ಹಾಗಲ್ಲ, ಇದು ಎಲ್ಲದಕ್ಕೂ ಬರುವಂಥ ಮಂತ್ರ. ಅಂದರೆ ಫೇಸಲ್ಲಿ ಏನಾದ್ರೂ ಒಂದು ಅಟ್ರ್ಯಾಕ್ಷನ್ ಬರಬೇಕು, ಅಂದರೆ ಒಂದು ಕಳೆ ಕಾಣಿಸ್ಬೇಕು ಅಂತ ಇದ್ದರೆ, ಆಕರ್ಷಣೆ ಕಳೆ ಅಂತಲೇ ಹೇಳ್ತೇವಲ್ಲ, ಅದು ಕಾಣಿಸ್ಬೇಕು ಅಂತ ಇದ್ದರೆ ಈ ಮಂತ್ರವನ್ನು ಹೇಳ್ಕೊಳ್ಳೋದು ತುಂಬ ಉತ್ತಮ. ಅಂದರೆ ಸ್ಕಿನ್ನಲ್ಲಿ ಕೂಡ ಒಂದು ಬ್ಯೂಟಿ ಕಾಣಿಸುತ್ತೆ. ಆಮೇಲೆ ಹೇರಿಗೆ ಎಲ್ಲದಕ್ಕೂ ಬರುವಂಥ ಮಂತ್ರ. ದಪ್ಪ ಇದ್ದವರು ಸಣ್ಣ ಆಗ್ಲಿಕ್ಕೆ ಬೇಕಾದ್ರೂ ಇಂಟೆನ್ಷನ್ ಇಟ್ಕೊಂಡು ಹೇಳ್ಬೋದು. ಅಥವಾ ತುಂಬ ವೀಕ್ ಇದ್ದಾರೆ ಅಂದರೆ, ತುಂಬ ಅಂದರೆ ತುಂಬಾ ಸ್ಲಿಮ್ ಆಗಿದ್ದವರಿಗೆ ಸ್ವಲ್ಪ ಇನ್ನೊಂಚೂರು ದಪ್ಪ ಆಗಬೇಕು ಅನ್ನುವಂಥವ್ರು ಕೂಡ ಇದನ್ನು ಇಂಟೆನ್ಷನ್ ಇಟ್ಕೊಂಡು ಹೇಳೋದ್ರಿಂದ ಅದನ್ನು ಕೂಡ ಆಗತ್ತೆ. ಹಾಗೆ ಇದನ್ನು ಪ್ರತಿದಿನ ಹೇಳ್ಕೊಳ್ಳೋದ್ರಿಂದ ಮನೆಯಲ್ಲಿ ಒಂದು ಸಮೃದ್ಧಿ ಅನ್ನೋದು ತುಂಬಲಿಕ್ಕೆ ಶುರುವಾಗತ್ತೆ, ಅಂದರೆ ಅಭಿವೃದ್ಧಿ ಹೊಂದಲಿಕ್ಕೆ ಪ್ರಾರಂಭ ಆಗುತ್ತೆ. ಸೊ ಈ ಮಂತ್ರವನ್ನು, ಅಂದರೆ ಮಂತ್ರ ಒಂದು ಪುಟ್ಟದಾಗಿದೆ, ಆದರೆ ಇದರ ಕೆಲಸ ತುಂಬ ಅದ್ಭುತವಾಗಿದೆ. ಅಂದರೆ ಇದನ್ನು ರೆಗ್ಯುಲರ್ ಹೇಳ್ಕೊಳ್ತಾ ಹೇಳ್ಕೊಳ್ತಾ ಇರೋದ್ರಿಂದ ಏನಾಗುತ್ತೆ ಅಂದರೆ, ಕೆಲವೊಬ್ಬರು ವಿದಿನ್ ಎ ವೀಕಲ್ಲಿ ಒಂದು ರಿಸಲ್ಟನ್ನು ಕಂಡುಕೊಂಡವರು ಇದ್ದಾರೆ. ಅಂದರೆ ಒಂದು ಗುರುತು ಹಿಡಿಯುವಂತಹ ಒಂದು, ಅಂದರೆ ಫೇಸಿಗೆ ಏನು ಹಚ್ಚುತ್ತಾ ಇದೆಯಾ, ಏನು ಮಾಡ್ತಾ ಇದೀಯಾ ಅಂಥೇಳಿ ಕೇಳುವಷ್ಟು ಆ ಒಂದು ಏನು ಇದು ಕಂಡು ಬರುತ್ತೆ, ಡಿಫ್ರೆನ್ಸ್ ಗೊತ್ತಾಗತ್ತೆ ಅಂತ. ಸೊ ಮಂತ್ರ ಹೀಗಿದೆ: ಓಂ ಶ್ರೀಂ ಯಂ, ಓಂ ಶ್ರೀಂ ಯಂ. ಇದನ್ನು ಯಥೇಚ್ಛವಾಗಿ ಹೇಳ್ಕೊಬೋದು, ಎಷ್ಟು ಹೊತ್ತು ಬೇಕಾದ್ರೂ ಹೇಳ್ಕೊಳ್ಬೋದು. ಮನೆಯಲ್ಲಿ ಅಭಿವೃದ್ಧಿಯನ್ನು ಬಯಸುವವರು, ಬ್ಯೂಟಿ ಬೇಕು ಅಂತ ಅಂದ್ಕೊಳ್ಳುವವರು ಎಷ್ಟೊತ್ತು ಬೇಕಾದ್ರೂ ಹೇಳ್ಕೊಳ್ಬೋದು. ಕಮ್ಮಿ ಅಂದ್ರೂ ಬೆಳಿಗ್ಗೆ ಒಂದು 10 ನಿಮಿಷ, ಸಾಯಂಕಾಲ ಒಂದು 10 ನಿಮಿಷ ಹೇಳ್ಕೊಂಡ್ರೆ ತುಂಬ ಒಳ್ಳೆಯದು. ಹೇಳ್ಕೊಳ್ಳೋವಾಗ ಯಾವಾಗ್ಲೂ ಒಂದು ಗ್ಲಾಸ್ ನೀರನ್ನು ಇಟ್ಕೊಂಡು ಮಂತ್ರವನ್ನು ಹೇಳಿ, ಆ ಮಂತ್ರಕ್ಕೆ ನಾವು ನಂದು ಏನು ಬೇಕು ನಮಗೆ, ಮನೆಯಲ್ಲಿ ಸಮೃದ್ಧಿ, ಹಾಗೆ ನಾನು ದಿನದಿಂದ ದಿನಕ್ಕೆ ನೋಡೋದಕ್ಕೆ ತುಂಬ ಸುಂದರವಾಗಿ ಕಾಣ್ತಾ ಇದ್ದೇನೆ, ನನ್ನ ಹೇರ್ ತುಂಬಾ ಚೆನ್ನಾಗಿ ಆಗ್ತಾಯಿದೆ, ನನ್ನ ಸ್ಕಿನ್ ತುಂಬಾ ಚೆನ್ನಾಗಿ ಕಾಣಿಸ್ತಾ ಇದೆ, ಕಲರ್ಫುಲ್ ಆಗ್ತಾಯಿದೆ, ಈ ಥರ ಆ ನೀರಿಗೆ ನಾವು ಮಂತ್ರವನ್ನು ಹೇಳ್ಕೊಂಡು ಆದಮೇಲೆ ಈ ಥರದೊಂದು ಅಫರ್ಮೇಷನ್ಸನ್ನು ಹೇಳಿಕೊಂಡು ರೆಗ್ಯುಲರ್ ಕುಡಿಯೋದ್ರಿಂದ ಏನಾಗುತ್ತೆ, ಮಾರ್ನಿಂಗ್ ಆ್ಯಂಡ್ ಈವ್ನಿಂಗು ಅಥವಾ ರಾತ್ರಿ ಮಲಗೋದಕ್ಕಿಂತ ಮುಂಚೆ ಯಾವಾಗ ಟೈಮ್ ಸಿಗುತ್ತೋ ಆವಾಗ ಮಾಡ್ಕೊಳ್ಳೋದ್ರಿಂದ ಒಂದು ಏನು ನಮಗೆ ಬೇಕಾದಂತಹ ಒಂದು ಬ್ಯೂಟಿಯನ್ನು ಮ್ಯಾನಿಫೆಸ್ಟ್ ಮಾಡ್ಕೋಬೋದು. ಸೊ ಈ ಥರ ಬೇಕಾದವರು, ಈ ಥರದ್ರಲ್ಲೆಲ್ಲ ಒಂದು ಇಂಟ್ರೆಸ್ಟ್ ಇರೋರು ಖಂಡಿತವಾಗಿ ಇದನ್ನು ಮಾಡಿ ನೋಡಿ, ಒಳ್ಳೆ ರಿಸಲ್ಟ್ ಅಂತೂ ಸಿಕ್ಕೇ ಸಿಗತ್ತೆ. ಎಲ್ಲರಿಗೂ ಒಳ್ಳೆಯದಾಗಲಿ ಅಂತ ಹೇಳ್ತಾ ಇವತ್ತಿನ ಈ ವಿಡಿಯೋವನ್ನು ಮುಗಿಸ್ತಾ ಇದ್ದೇನೆ. Thank you so much.